ಹೊಸ ವರುಷ ಹೊಸ ವರುಷ ಹೊಸ ಹರುಷ ಹೊಸ ಹರುಷ, ಮುಗಿಯುತ್ತಿದೆ ಹಳೆ ವರುಷ, ಜಿಗಿಯುತ್ತಿದೆ ಹೊಸ ವರುಷ. ಮುಗಿಯುತ್ತಿದೆ ಹಳೆ ವರುಷ, ಜಿಗಿಯುತ್ತಿದೆ ಹೊಸ ವರುಷ. ನಗುತ ನಗಿಸುತ್ತ ಕಾಲ ಉರುಳಲಿ, ನಗುವ ಪಯಣ ಸಂತಸ ತರಲಿ. ನಗುತ ನಲಿಸುತ್ತ ಕಾಲ ಉರುಳಲಿ, ಸಾಗುವ ಪಯಣ ಸಂತಸ ತರಲಿ. ಮುಗಿಯುತ್ತಿದೆ ಹಳೆ ವರುಷ, ಜಿಗಿಯುತ್ತಿದೆ ಹೊಸ ವರುಷ. ಇಳಿಯುವವರು ಇಳಿಯುತ್ತಿಹರು, ಬಳಿಕ ಏರುವರು ಏರುತ್ತಿಹರು. ಇಳಿಯುವರು ಇಳಿಯುತ್ತಿಹರು, ಬಳಿಕ ಏರುವರು ಬರುತ್ತಿಹರು. ಅಳಿಯದೆ ಉರುಳುವ ಚಕ್ರವಿದು, ಅಳಿಯದೆ ಉರುಳುವ ಚಕ್ರವಿದು. ಬಳಿ ಬರುವವರ ಅಪ್ಪುವುದು, ಬಳಿ ಬರುವವರ ಅಪ್ಪುವುದು. ಮುಗಿಯುತ್ತಿದೆ ಹಳೆ ವರುಷ, ಜಿಗಿಯುತ್ತಿದೆ ಹೊಸ ವರುಷ. ಜಗಳ ಕದನಗಳು ದೂರಾಗಲಿ, ಜಗದ ಆನಂದವು ಬಳಗಿರಿಯಲಿ. ಜಗಳ ಕದನಗಳು ದೂರಾಗಲಿ, ಜಗದ ಆನಂದವು ಒಳಗಿಳಿಯಲಿ. ಸೊಗಸಾದ ಹೂವಂತೆ ಮೊಗರಳಲಿ, ಸೊಗಸಾದ ಹೂವಂತೆ ಮೊಗರಳಲಿ. ಜಗವೆಲ್ಲ ಕಡೆ ಸಂಭ್ರಮ ತುಂಬಲಿ, ಜಗದೆಲ್ಲ ಕಡೆ ಸಂಭ್ರಮ ತುಂಬಲಿ. ಹೊಸ ವರುಷ ಹೊಸ ವರುಷ, ಜಿಗಿಯುತ್ತಿದೆ ಹೊಸ ವರುಷ. ಸ್ವಾರ್ಥದ ಅಂಟು ಅಳಿಯಲಿ, ನಿಸ್ವಾರ್ಥದ ಸುಖ ಅನುಭವವಾಗಲಿ. ಸ್ವಾರ್ಥದ ನಂಟು ಅಳಿಯಲಿ, ನಿಸ್ವಾರ್ಥದ ಸುಖ ಅನುಭವವಾಗಲಿ. ಅರ್ಥಕಾಮಗಳ ಸೆಳೆತ ಹೋಗಲಿ, ಅರ್ಥಕಾಮಗಳ ಸೆಳೆತ ಹೋಗಲಿ. ಸಾರ್ಥಕ ಮೋಕ್ಷವು ಬೇಕಾಗಲಿ, ಸಾರ್ಥಕ ಮೋಕ್ಷವು ಬೇಕಾಗಲಿ. ಮುಗಿಯುತ್ತಿದೆ ಹಳೆ ವರುಷ, ಜಿಗಿಯುತ್ತಿದೆ ಹೊಸ ವರುಷ. ತ್ಯಾಗ ಸಖನೆ ಪ್ರೀತಿ ಹೆಚ್ಚಲಿ, ರಗಳೆ ಪೈಪೋಟಿ ಇಲ್ಲವಾಗಲಿ. ತ್ಯಾಗ ಸಖನೆ ಪ್ರೀತಿ ಹೆಚ್ಚಲಿ, ರಗಳೆ ಪೈಪೋಟಿ ಇಲ್ಲವಾಗಲಿ. ಅಗಣಿತ ಬಾಲಗೋಪಾಲ ವಿಠಲನಲಿ, ಅಗಣಿತ ಬಾಲಗೋಪಾಲ ವಿಠಲನಲಿ. ಹಗರಣವಿಲ್ಲದೆ ಶರಣಾಗಲಿ ಮನ, ಹಗರಣವಿಲ್ಲದೆ ಶರಣಾಗಲಿ. ಮುಗಿಯುತ್ತಿದೆ ಹಳೆ ವರುಷ, ಜಿಗಿಯುತ್ತಿದೆ ಹೊಸ ವರುಷ, ಜಿಗಿಯುತ್ತಿದೆ ಹೊಸ ವರುಷ, ಆಹಾ ಜಿಗಿಯುತ್ತಿದೆ ಹೊಸ ವರುಷ, ಓಹೋ ಜಿಗಿಯುತ್ತಿದೆ ಹೊಸ ವರುಷ. ಧನ್ಯವಾದಗಳು.